ಅವ್ವ, ಇಸ್ಕ ಬಂದ ಸಾರ.
ನೋಡ್ತಾಳೆ ಅವಳ ಮಕ ನೋಡು, ಅವಳ ಮಕ್ ಬೆಂಕಿ ಕಾವಳನ್ನ. ನಿಮ್ಮ ಅತ್ತ ಮುಂಡೆ ಕೊಟ್ಟಳ್ನೆ ಮುಂಡೆ, ಅದ್ರದ್ರ ಮುಂಡೆ, ಎಂತ ಮುಂಡೆ ಗೊತ್ತಾ? ಕಿತ್ತೋದ್ ಮುಂಡೆ, ಲೋಪರ್ ಮುಂಡೆ. ಇನ್ನೂ ತರ್ಸೇರ ಅಂತಳ ನಾಟಕ ಆಡ್ತಾಳೆ ನೋಡು, ನಾಟಕ ಗುರ್ಸಟ್ಟಿ. ಎಂತ ಲೋಪರ್ ಮುಂಡೆ ಗೊತ್ತಾ? ಅಲ್ಲ, ಅಯ್ಯೋ, ನನ್ನ ತಮ್ಮನ ಇರ್ತಿ ಸರಿ, ನನ್ನ ತಮ್ಮನ ಇರ್ತಿ ಸರಿ ಅನ್ಕೊಂಡು ವಾಲಾಡು ವಾಲೆ ಕಳ್ಕೊತಿದ್ಲು. ಈಗ ಯಾವ ಥರ ಆಡ್ತಾಳೆ ಗೊತ್ತಾ? ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ಲೋಪರ್ ಗುರ್ಸಟ್ಟಿ ಏನ? ಅಲ್ಲ, ಯಾವ ಥರ ಬುದ್ಧಿ ಕಲ್ತಾಳೆ ಗೊತ್ತಾ? ಯಾವ ಥರ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ಲೋಪರ್ ಮುಂಡೆ. ಇಳಿಸ್ತೀನಿ ಸುಮ್ಕಿರು ಮರುವದಿಯ. ನಾನೇನು ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ದಿಲ್ಲ, ಬಿಡ್ತೀನಿ ಅನ್ಕೊಬಿಟ್ಟಿರ್ಬೇಕು ನನ್ನ. ನಾನು ಸರಿಯಾಗಿ ಸುಮ್ಮನೆ ಬಿಟ್ಟ ಅವಳನ್ನ. ಅವ್ಳ ಗಾಚಾರ ಗರವರ ಅಂತ ತೆಗೆಗಟ್ಟ ಬಿಡಕ್ಕಿಲ್ಲ ನಾನು. ಲೋಪರ್ ಮುಂಡೆ ಏನ ಅಲಕನ್ ಮಗ, ನಾನು ಸಾರ್ಕೆ ಅಂತ ಹೋದ್ರೆ ಮಾಡಿ ಮಡಗಿದ್ದಾನೆ ಸೊತ್ಕೆ ಅಂತ ನೋಡು.
ಅಕ್ಕಿ ಹೇಳ್ತಾ ಇರೋದು ನಾನು ಹೋಯ್ತೀನಿ ಅಂತ ಕರ್ದಿ ಬಸವರಾಜನ ಜೊತೆ ಹೋಯ್ತೀನಿ ಅಂತ. ಇನ್ಯಾವಾಗ ನೀನು ಶ್ರೀಮಂತ ಆಸೆ ಉಡ್ಸ್ಬಿಟ್ಟು ಮದುವೆ ಮಾಡ್ಕೊಳಂಗ್ ಮಾಡ್ಬಿಟ್ಟೆ. ಈಗ ನೋಡು ಯಾವ ಥರ ಆಯ್ತಿರೋದು ಅಂದ್ಬಿಟ್ಟು. ಎಲ್ಲ ಬರೀ ಏನು ತಿನ್ನಕ್ಕೂ ಉಣ್ಣಕ್ಕೂ ಗೊತ್ತಿಲ್ಲ. ಇನ್ಯಾವಾಗವ ನೀನು ಆ ಮನೆ ಒಳಗೆ ನಾನು ಸೇರಿಸ್ಬಿಟ್ಟು ನಾನು ಶ್ರೀಮಂತೆ ಮಾಡಿ ಒಡವೆ ವಸ್ತ್ರ ಹಾಕೊಂಡು ಮೆರೆಯಾಗ ಮಾಡೋದು? ಸುಮ್ಮನೆ ಬಸವರಾಜನ ಜೊತೆ ಹೋದ್ರೆ ಹೆಂಗೋ ನೆಮ್ಮದಿಯಾಗಿರ್ಬೋದು.
ಅನ್ಕೊಂಡು ಹೋಗು, ನಿನಗೂ ಹಂಗೂ ಸರಿಯಾಗತ್ತೆ. ಅವ್ನು ಇಟ್ಕೆ ಕುಯ್ತಾನೆ, ನೀನು ಇಟ್ಕೆ ಹೊರಕ್ಕೆ ಹೋಗುವಂತೆ. ದಾಡ ಮುಂಡೆ ಆಡ್ತಾ ಕೂತಿದ್ಯಲ್ಲ ನೀನು. ನನ್ನ ಮಗಳು ಚೆನ್ನಾಗಿರ್ಲಿ, ರಾಣಿ ರಾಣಿ ಹಂಗಿರ್ಲಿ ಅಂತ ನಾನು ಆಸೆ ಮಾಡಿದ್ರೆ ಹೆಂಗ್ ಆಡ್ತಾಳೆ ನೋಡು. ಅವ್ನ ಜೊತೆ ಹೋಗಿ ಇಟ್ಕೆ ಬರ್ತೀನಿ ಅಂತೀಯಲ್ಲ, ನಿನ್ಗೆ ಕೇಳಿ ಬಂದಿರೋದು? ಆ ನನ್ನ ಮಗಳು ಕುಟ್ಟೋದ್ರೆ ಏನು ಸಿಕ್ಕದೆ ನಿನಗೆ? ಸುಮ್ಮನೆ ಕುತ್ಕೊಂಡೆ ನೀನು ಬಾಯಿ ಮುಚ್ಕೊಂಡು.
ಅಯ್ಯೋ ಇಲ್ಲ ಇಲ್ಲ, ಇಲ್ಲಿ ಇರ್ತೀನಿ. ಏನು ಇಲ್ಲೇನು ಕೊಟ್ಟರು, ಯಾರೇನು ಕೊಟ್ಟರು ಇಲ್ಲಿ? ಮಾಡವ ಬಂಗವ, ಸುಮ್ಮನೆ ನೀನು ಆಡ್ಬೇಡ ನೀನು.
ನಾನು ಹೇಳೋದು ಕೇಳನೆ, ತಾಳ್ಮೆ ತಕಣೆ. ಆ ಮನೆ ಒಳಗೆ ಹೆಂಗೆ ಸೇರಿಸ್ಬೇಕು ಅಂತ ನನಗೆ ಗೊತ್ತು, ನಾನು ಸೇರಿಸ್ತೀನಿ, ತಲೆಗೆ ಎಡ್ಸ್ಕೊಬೇಡ. ಮೆರಿತಾ ಕುಂತವಳೆ ಅವಳು, ಶ್ವಾಸ ಇರೋದ್ಕದು ಏನು ಗತಿ ಆದದ ಏನೋ. ಏನು ವಾಲಾಡು ವಾಲೆ ಕಳ್ಕೊತಾ ಕುಂತವಳೆ. ಸುಮ್ಮನಿರು, ತಾಳ್ಮೆ ತಕೊಂಡು ಹೆರ್ಗೆ ಆಗ ಗಂಟ ಅದು ನಿಜಕ್ಕೂ ಹುಟ್ಟದ ಹುಟ್ಟದ್ನೇ ಹೊಟ್ಟೆ ಒಳಗೆ ಸತ್ತೋಯ್ತದೆ ಸುಮ್ಕೆನೆ ಅದು. ಅದ್ರ ಬಾಯಲ್ಲಿ ಮುನ್ನಾಕ ನಮ್ನ ಇಷ್ಟು ಗೋಳಾಡಿಸ್ತಿರೋದು ಅದು ಉದ್ದಾರದ ಅದು ದರ್ದ್ರ ಮುಂಡೆದು ಬಿದ್ದೋಯ್ತದೆ ಕತೆ, ಕಣ್ಣಲ್ಲಿ ನೋಡಕ್ಕಾಯ್ತದೆ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ತಾಳ್ಮೆಂದಿರ್ನೆ.
ಏನು ತಾಳ್ಮೇಲಿದ್ದರು ಕುತ್ಕೋ ಸುಮ್ಮನೆ. ನಿನ್ನ ಮಾತು ಕಟ್ಕೊಂಡು ಕಟ್ಕೊಂಡು ನಾನು ಸಾಯ್ತಾ ಕುಂತೀನಿ. ಹೆಂಗೋ ಬಸವರಾಜ ಅಷ್ಟು ಇಷ್ಟಪಡ್ತಾನೆ, ಮದುವೆ ಆಗಿದ್ರು ಆಗಿದ್ರು ಸಿಕ್ಕಿಲ್ಲ, ನಿನ್ನ ಜೊತೆ ನಾನು ಚೆನ್ನಾಗಿರ್ತೀನಿ ಅಂತ ಅಂತ ಕುಂತಾನೆ. ಎಷ್ಟು ಪ್ರೀತಿಸ್ತಾ ಇದ್ದಾನೋ. ನೀನು ಹಳಿ ಮೈಯ ಒಂದಿಸ್ ತಿರ್ಗಿ ನೋಡೋಣ ನಾನು ಎರ್ತಿ ಅಂದ್ಬಿಟ್ಟು ಹಿರಿ ಎರ್ತಿ ಹಿರಿ ಎರ್ತಿ ಅನ್ಕೊಂಡು ಅವಳನ್ನೇ ನೋಡ್ಕೊ ಕೂತ್ಕೊತಾನೆ. ಒಂದ್ ದಿವಸ ಮಾತಾಡ್ಸಕ್ ಬಂದಿದ್ದಾನೆ, ಒಂದ್ ದಿವಸ ಪ್ರೀತಿಯಿಂದ ಮಾತಾಡಿದಾನೆ. ಬರುವಂಥದಕ್ಕೆ ಒಪ್ಕೊಂಡು ತಾಲಿ ಒಂದು ಕಟ್ಟಾನೆ ಅಷ್ಟೇ ಅವನು. ಅವನೇನು ಗಂಡನ್ ಕುಲ್ವ ಅವನು? ಅಲ್ಲ, ಎರ್ತಿ ಅಂತ ನಾರೇ ತಿರ್ಗಿ ನೋಡಕ್ಕಿಲ್ವಲ್ಲವ ಅವನು. ಹಂಗಾದ್ರೆ ಹೆಂಗ್ ಮಾಡೋದು? ಹಾಂ, ನನ್ಗೆ ಆಸೆ ಆಕಾಂಕ್ಷೆಗಳು ಇರಕ್ಕಿಲ್ವಾ?
ಸುಮ್ಮನಿರ್ನೆ, ಅವಕ್ಕೆಲ್ಲ ಟೈಮ್ ಬರ್ತದೆ, ಟೈಮ್ ಬರ್ತದೆ. ತಾಳ್ಮೆ ತಾಳ್ಮೆ ತಕೋ, ತಡ್ಕೋಸಿಯ.
ಏನ್ ತಡ್ಕೊಂಡಾರೋ ಏನೋ ಕಾಣಕನವ. ನಾನು ಸುಮ್ಮನೆ ನಿನ್ ಮಾತು ಕಟ್ಕೊಂಡು ಭಾಳ ಅದ್ಗೆಡ್ಸ್ಕೊಂಡೆ ಕಂತ ಬಿಡು. ಅದ್ಗೆಡ್ಸ್ಕೊಂಡೆ ನಾನು ನೆಮ್ಮದಿಯಾಗಿ ನಾನು ಅವ್ನು ಕೂಟ ಹೊಂಟೋಗಿದ್ರೆ ಅವತ್ತು ಸರಿಯಾಗಿರೋದು. ಮದ್ವೆ ದಿಸ್ಲು ಹೋಗೋದಂತಾನೆ ಅನ್ಕೊಂಡಿದ್ದೆ. ನಮ್ಮವ್ವ ಹೇಳಿದ್ಲಲ್ಲ, ಹಂಗಿರ್ಬೋದು ಹಿಂಗಿರ್ಬೋದು ಅಂತ ಆಸೆ ಹುಡ್ಸಿದ್ಲಲ್ಲ ಅನ್ಕೊಂಡು ನಾನು ಉಳ್ಕೊಂಡಲ್ಲ. ನಿನ್ ಮಾತು ಕಟ್ಕೊಂಡು ಅದೇ ತಪ್ಪಾಗಿರೋದು ನನಗೆ. ಈಗ ನೋಡು, ಅಲ್ಲ, ಬರೀ ಒಂಚೂರು ಬಾಡಿನ ಹೆಸ್ರು ಕೊಡಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ, ಯಾವ ಥರ ಆಡ್ತಾ ಇದಾರೋ ಅಂದ್ಬಿಟ್ಟು. ಅಲ್ಲ, ಸೊಸೆ ಅನ್ನೋದು ನನ್ನ ನಂದೇನು ಅಧಿಕಾರನೇ ಇಲ್ವಾ ಹೇಳು?
ಮ್ಯಾರಿತಾ ಕುಂತಾಳೆ ಮ್ಯಾರೇಲಿ. ಸುಮ್ಮನೆ ಯಾಕೆ ತಲೆಗೆಡ್ಸ್ಕೊಂಡು ಮಗ? ಅವಳನ್ನ ಹೆಂಗೆ ಅವ್ಳ ದೂರಾಂಕರ ಇಳಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ಇಳಿಸ್ತೀನಿ. ಹೊಸ ತಾಳ್ಮೆ ತಕೋ, ಸುಮ್ಮನಿರು ಹೊಸಿಯ.
ಅಯ್ಯೋ ಕೂತ್ಕೋ ಕೂತ್ಕೋ, ಏನು ಮಾಡ್ನೇ ಇಲ್ಲ ನೀನು. ಬರೀ ತಾಳ್ಮೆ ತಕೋ ತಾಳ್ಮೆ ತಕೋ ತಾಳ್ಮೆ ತಕೋ ಅನ್ಕೊ ಕೂತ್ಕತ್ತಿ.
ನಾನು ಅಕ್ಕಿ ಹಾಕೊಂಡು ಹಿಟ್ಟು ಮಾಡ್ಕೊಂಡು ಕೂತೀವಿ, ಸಾರು ಬೇಯಿಸ್ಕೊ ಬರ್ತಾಳೆ ಅಂದ್ಬಿಟ್ಟು ಇನ್ನು ಸಾರನ್ನು ಬಿಡ್ಸ್ಕೊ ಬರ್ದಂಗೆ ಬಂದಿದ್ದೀನಿ ನೋಡು. ಇರುವೆ ಅಲ್ಲೇ ಕುತ್ಕೊಳ್ಳಿವೆ, ಇಲ್ಲೇನು ಕೆಲಸ ಐತೆ ನಿನಗೆ, ಯಾಕೆ ಬರಕ್ ಹೋದೆ?
ಹೋಗು ಹೋಗು ಅಂತ ಎದ್ದಿ, ಎದ್ದೋಗು ಎದ್ದೋಗು ಎದ್ದೋಗು, ನಾನೇ ಮಾಡಿದ್ಮೇಲೆ ಬರೇ ಕೇಳ್ತೀನಿ ಅಂದ್ಲಲ್ಲ. ಇನ್ನೇನು ಕೂತ್ಕೊಂಡು ಎದ್ದು ನೋಡ್ಕೊಂಡು ಅವಳನ್ನ ಇನ್ನು ಮಟನ್ ತರಿತಿಲ್ಲ, ಚಿಕನ್ ಏನು ತರಿತಿಲ್ಲ ಮುಂಡೆ ತಾವು. ಅದಕ್ಕೆ ಏನು ಧರ್ಮಕ್ಕೆ ಬುದ್ಧಿ ಕೊಡಕ್ಕೆ ಸಾರ ಲಕ್ಷಣವಾಗಿ ಕೊಡಿ ಅಂದ್ಬಿಟ್ಟು ಉಗಿದು ಉಪ್ಪು ಹಾಕ್ಬಿಟ್ಟು ಮಡ್ಬಿಟ್ಟು ಬಂದೆ ತಪ್ಪಲೆಯ ತರಿಸ್ತೀನಿ ಅಂತ ಅಂದ್ಲು. ಅವ್ಳ ಗಂಡಂಗೆ ಹೇಳ್ತಿದ್ಲು, ಹೋಗಿ ತಕೊಬರಾಗಿ ಮಟನ ಅಂತ ಮಾಡ್ತಾಳೆ. ಸುಮ್ಕಿರು, ಏನು ಬುದ್ಧಿ ಕಳ ಧರ್ಮಕ್ಕೆ ಬುದ್ಧಿ ಕಳಕ್ಕೆ ಕೊಡಕ್ಕಿಲ್ಲ. ಹಂಗೆ ಎದ್ರಕೊಂಡು ಕುತ್ಕೊಬಿಟ್ರೆ ಅದ ನಿಮಗೆ ನಾವು.
ಅದೇನು ಕೊಟ್ಟಾಳೋ ಕಾಣೆ ಕಣವ, ಏನೋ ನಿನ್ನ ಮಾತು ಕಟ್ಕೊಂಡು ಭಾಳ ಅದ್ಗೆಡ್ಸ್ಕೊತೇವ್ ಬಿಡು ನನ್ನ ಜೀವನವ ಯಾಕೆ ಕೊಡ್ಸ್ಕೊತ ಕೂತೀನಿ ಕಣ.
ಹಿಟ್ಟು ಅನ್ನ ಮಾಡ್ನೆ?
ಹ್ಞೂ ಮಾಡೇನಿ.
ಸರಿ ಸರಿ ಆಯಿತು ಮಾಡು, ಹೋಗಿ ತಲೆಗೆಡ್ಸ್ಕೊಬೇಡ ನೀನು. ತತ್ತೀನಿ ಇಸ್ಕೊಬತ್ತೀನಿ, ಹೋಗಿ ಕುತ್ಕೊತೀನಿ ಅಲ್ಲೇ. ಅಲ್ಲೇ ಕುತ್ಕೊಂಡ್ರೆ ಸರಿ, ಅವ್ರಿಗೆ ಮಾನ ಮರೋದಿ ಕಳಿಬೇಕು ಮುಂಡೆಗೆ. ಜರ ಮುಂಡೆನೆ ಮುತ್ಕೆ ಹಂಗೆ ನೋಡ್ಕೊತೀನಿ ಕಣತ್ಕೆ, ಹಿಂಗೆ ನೋಡ್ಕೊತೀನಿ ಕಣ್ಲೆ ಚಾಮಿ ಅನ್ಕೊಂಡು ನಾಟಕ ಆಡ್ತಿದ್ಲು. ಈಗ ನೋಡು ಶ್ವಾಸ ಏನು ಸೀಮಿಲ್ ಬಸ್ರಾಗಳೇ ನಂಗೆ ಆಡ್ತಾಳೆ. ಎಸ್ತೀನಿ ಸುಮ್ಕಿರು ಸರಿಯಾಗಿ, ಸುಮ್ಮನೆ ಬಿಡಕ್ಕಿಲ್ಲ.
ಹೋಗು ಹೊಟ್ಟೆ ಸಿಗ್ತದೆ, ಹೋಗಿ ಮೊದ್ಲು ಇಸ್ಕೊಬರೋಗು ಸಾರ.
ಈ ಕರಕ್ ಹೋದ್ರೆ ಮಾಡ್ಲಿ ಸುಮ್ಕಿದ್ ನಿಮಗೆ ಮಾಡ್ಲಿ, ಅವ್ರ ಮಕ್ಕಳು ಬೇರೆ ನೋಡ್ಕೊಂಡು ಅಲ್ಲಿ ಕುತ್ಕೊಳ್ಳೋಣ, ಅದಕ್ಕೆ ಕಡ್ದು ಬಂದೆ ಕಣ.
ಅವಳಿಗೆ ಹೇಳ್ತೀನಿ ಪೂಸಿ ಮಾಡ್ಬಿಟ್ಟು ಹೆಂಗಾರ ಮನೆ ಒಳಗೆ ಸೇರ್ಸ್ಕೊಳಂಗೆ ಮಾಡ್ತೀನಿ ಅಂದೆ. ಅವಳು ಏನು ಮಾತು ನೋಡ್ಸಕ್ಕಿಲ್ಲ ಸರಿಯಾಗಿ ನನ್ನ ಸಾವಂತಿ.
ಅವಳು ಬಂದಿರೋ ದುರಂಕಾರ ಊರಾಗೆಲ್ಲ ಹಂಚ್ಬೋದು ಕಣ್ ನಿಮಗೆ. ಆ ಪಾಟಿ ದುರಂಕಾರದಲ್ಲಿ ತೇಲ್ತಾಳೆ, ದುರಂಕಾರದಲ್ಲಿ ತೇಲ್ತಾ ಕೂತಾಳೆ. ತಿರ್ಕೆ ಮುಂಡೆ ತಿನ್ನಕ್ ಗತಿ ತಿತ್ತಿಲ್ಲ. ಅವ್ರ ಅಪ್ಪನ ಮನೆ ಅಚ್ಚುಕಟ್ಟಾಗಿರತ್ತ ಸೇರ್ಕೊಬಿಟ್ಲು. ಈಗ ಬೇರೆ ಬಸ್ರಿ ಆಗಳೇ ಅಂದ್ಬಿಟ್ಟು ಏ ನಿಮ್ಮ ಅತ್ತೆ ವಾಲಾಡಿ ವಾಲಾಡಿ ವಾಲೆ ಕಳ್ಕೊತಾ ಕುಂತಾಳೆ. ಏನು ಸೀಮ್ಗೆಲ್ ಸೊಸೆ ಬಸ್ರಾಗಳೇ ಅಂತ, ಪ್ರಪಂಚದ ಮೇಲೆ ಯಾರು ಆಗ್ಬಾರ್ದಾಗಳಲ್ಲ ಅಂತ. ಏನು ಮಾಡಿ ಹೆಂಗಾರ ಮಾಡಿ ದರ್ದ್ರ ಮುಂಡೆ ಪೂಸಿ ಮಾಡಿ ಪೂಸಿ ಮಾಡಿ ಸರ್ ಮಾಡೋದಂತ ಮಾಡ್ದೆ. ಏನು ಮಾಡಿ ಎಲ್ಲ ಅದ್ಗೆಟ್ಟು ಹೋಯ್ತಲ್ಲ ತಗೆ. ಏನು ಅವ್ರ ಕೊಟ್ಟು ಮಾತಾಡಕ್ಕೆ ಬಿಡಕ್ಕಿಲ್ಲ. ನಿಮ್ಮ ಅತ್ತೆ ಮುಂಡೆ ಅಮ್ರಕಳಕ್ ಬರ್ತಾಳಲ್ಲ, ಯಾಕೆ ಮಾತಾಡಿ ಯಾಕೆ ಮಾತಾಡಿ ಅನ್ಕೊಂಡು. ಅದಕ್ಕೆ ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗಿವ್ನಿ. ಕಲ್ಸಕೈತೆ ಸುಮ್ಕಿರು.
ಅಯ್ಯಯ್ಯೋ ಅದೇನು ಕಲ್ಸಿ ಅದು ಏನೋ ಕಾಣಕಂತೆ ಹೋಗ್ಬಿಟ್ಟು ಬರಗವ, ಅದೇನು ನೋಡಗವ ನೋಡವ. ಏನೋ ತಿಂಗಳು ಅಷ್ಟೇ ನಾನು ಟೈಮ್ ಕೊಡೋದು ನಿನಗೆ. ಅಷ್ಟೊತ್ತು ನೀನು ಒಪ್ಪಿಸ್ಬಿಟ್ಟು ನಾನು ಮನೆಯೊಳಗೆ ಕರ್ಕೊ ಹೋದ್ರೆ ಸರಿ, ಇಲ್ಲ ಅಂದರೆ ನಾನು ಬಸವರಾಜ ಜೊತೆ ಹೋಯ್ತೀನಿ.
ಸರಿ ಹೋಗವ ಹೋಗು, ಇಟ್ಕೆ ಕುಯ್ಯಾವು. ಅವ್ನು ಇಟ್ಕೆ ಕುಯ್ತಾನೆ, ಇಟ್ಕೆ ಹೊರಗು. ನಿನ್ಗೆ ಅದೇ ಸರಿ ಕಟ್, ನಿನಗೆ ಅದೇ ಸರಿ ಕಣ್ ಹೋಗು. ನಾನೇನು ನನ್ನ ಮಗಳು ರಾಣಿ ಹಂಗಿರ್ಲಿ, ರಾಣಿ ಹಂಗೆ ಮೆರಿಲಿ, ಚಿನ್ನ ಒಡವೆ ಓಸ್ಕೊಂಡು ಅಚ್ಚುಕಟ್ಟಾಗಿರ್ಲಿ ಅಂತ ನಾನು ಆಸೆ ಮಾಡ್ತೀನಿಲ್ಲ, ಚೆನ್ನಿಲ್ಲ ನಿನಗೆ. ಹೋಗ್ಬೇಕು ನೀನು ಅನ್ಕುಟ್ಟೆ ಇಟ್ಕೆ ಬರಕ್ಕೆ ಹೋಗಿ ಹೊತ್ಕೊಂಡು ಸಾಯೋಗು. ನನಗೇನು ನಾನು ಮಾಡೋ ಪ್ರಯತ್ನ ಮಾಡ್ತೇವೆ ಅವನಿಕ ಸುಮ್ಮನೆ ಕುತ್ಕಣೆ, ಸುಮ್ಮ ಕೂತಿದ್ದಾನೆ. ಅವಳು ನೋಡ್ಕಣೆ ಹೆಂಗೆ ಮಾನ ಮರೋದಿ ಕಳಿತೀನಿ ಅಂತ. ಹೆಂಗಾರ ಮಾಡಿ ಮನೆಯೊಳಗೆ ಸೇರಿಸಿ ಸೇರಿಸ್ತೀನಿ. ನನ್ನ ಮಾತು ಮೇಲೆ ನಂಬಿಕೆ ಇಲ್ವಾ ನಿನಗೆ? ಸುಮ್ಮನೆ ನೀರದ್ ಕಲಿ ನೀನು.
ಮತ್ತೆ ಇನ್ಯಾವಾಗ ನೀನು ಸರ್ ಮಾಡೋದು ಎಲ್ಲನೂ ಬಿರ್ನು ಸರ್ ಮಾಡು, ಮತ್ತೆ ಸುಮ್ಮನೆ ಮಾತಾಡಬೇಡ.
ಸರಿ ಆಯ್ತು ಹೋಗು. ಇಟ್ಟು ಅನ್ನ ಮಾಡಿದ್ಯಾ?
ಹ್ಞೂ ಮಾಡೀನಿ.
ಏನು ಮಾಡಿದ್ಯಾ ಕಣೆ ಏನ ಕಣೆ, ನಿನ್ನ ಬಾಯಿ ಇಟ್ಟಾಕ ಹೋಗು. ನಿನ್ನ ಬಾಯಿ ಮುಣಕಂದವ್ರು ಯಾರೇ ಮಕ್ಕೋಗ್ದಾರು ಆಡ್ಬಾರ್ದು ಅವತಾರ ಎಲ್ಲ ಆಡ್ತಾಳೆ. ಸುಮ್ಮನೆ ಹೋಗಿ ಅದೇನು ನೋಡೋಣ, ಇಸ್ಕೊಬತ್ತೀನಿ ಸಾರ, ಅದೇನು ನೋಡೋಕೆ ಹೋಗಿ.
ಹ್ಞೂ ಸರಿ ಆಯಿತು, ಇಸ್ಕೊಬರೋಗ ಹೋಗಿ.
ಇನ್ನೇನಪ್ಪ ನೋಡಿ, ನಮ್ಮ ಮುತ್ಕೆ ಅವತ್ತು ನನ್ನ ಮಗಳು ಮದುವೆ ಮಾಡ್ಕೊಬಿಟ್ಟು ನಗ್ನಗಿತ್ತವ, ಈಗ ಹಂಗ ಅವತಾರ ಆಡ್ತಾಳೆ ಅಂದ್ಬಿಟ್ಟು ಹಿಂಗ ಬುದ್ಧಿ ಕಲಿಯೋದು. ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಇವಳನ್ನ ಪರವಾಗಿಲ್ಲ, ಇವಳು ಸುಮಾರಾಗಿ ಬುದ್ಧಿ ಕಲ್ತಾಳೆ. ಅಲ್ಲ ಲೋಪರ್ ಮುಂಡೆ ಮಾಡ್ಕೋಬೇಕಾರೆ ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ನಿನ್ನ ಮಗಳ ಅಂತ ಮಾಡ್ಕೊಬಿಟ್ಟು ನನ್ನ ಮಗಳ ಮಗ ಎತ್ತಿರ ಅಂದ್ಬಿಟ್ಟು ಹಿಂಗೆಲ್ಲ ಅವಮಾನ ಮಾಡ್ತಾಳಲ್ಲ ಸರಿಯಾ? ಇವತ್ತು ಒರ್ಸ್ ತೊಡ್ಕೊ ಬಾಯನ ಹೆಸ್ರು ಕೊಡ್ಬೇಕು ತಾನೆ. ಹೋದ್ರೆ ದಿಮಾಕ ಆಡ್ತಾಳೆ ದಿಮಾಕ. ಕಲಿಸ್ತೀನಿ ನಾನು ಏನು ಅಂತ ತೋರಿಸ್ತೀನಿ ಅವಳಿಗೆ. ಸುಮ್ಮನೆ ಬಿಟ್ಟಿನಿ ಅನ್ಕೊಂಡಂಗೆ ಆಡ್ತಾ ಇದ್ದಾಳೇನೋ. ತಾಳ್ಮೆ ತಗೊಂಡಿವಿ ನಾನು, ಸುಮ್ಮನೆ ದುಡ್ಕ್ಬೇಡ್ದು ಅಂದ್ಬಿಟ್ಟು ಅದಕ್ಕೆ ಹಿಂಗೆ ಆಡ್ತಾವಳೆ. ಕಲಿಸ್ತೀನಿ ನಾನು ಏನು ಅಂತ ತೋರಿಸ್ತೀನಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.